ಹೇಳಿದ್ಯಾ?
ನಾಮ.
ಹಾಂ, ಹೇಳಿ.
ಎತ್ತೀರೇ ಶಿವು ತಮ್ಮನ್ಗೆ.
ಅಣ್ಣಂಗೆಲ್ಲ ರಾಖಿ ಕಟ್ಟದ್ಲಲ್ಲ, ಅವ್ರ ಅಣ್ಣಂಗೆ ರಾಖಿ ಕಟ್ಟು.
ಗೈಸ್, ನನ್ನ ತಂಗಿ ಊರಿಗೆ ಹೋಗ್ತಿದ್ದಾಳೆ ಗೈಸ್, ಹಬ್ಬ ಮುಗಿಸ್ಕೊಂಡು ಅವ್ರು ಮಾಡ್ತಾನೆ.
ಆಮೇಲೆ
ಈ ತಾರಲ್ಲಿ ಏನ್ ಸರ್ಕ
ಬಿಟ್ರೆ ಏನೋ ಗಂಡ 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 ಅಂದ್ಬಿಟ್ನ ಇಲ್ಲ.
ಹೇಳಿದ್ಯಾ?
ನಾಮ.
ಹಾಂ, ಹೇಳಿ. ಏನು ನಾವ್ ಹೇಳಿಬಾರ್ದ?
ಇಲ್ಲ ಐತೆ ಬಿಡಮ್ಮ, ಸಕ್ಕರೆ ಇದೆ, ಬಾಯಿಗೆ ಹಾಕ್ತೀನಿ ಯಾಕೋ
ಪಾಪ ನನ್ನ ತಮ್ಮಂಗೆ ಫುಲ್ ಹ್ಯಾಂಗ್ ಓವರ್ ಆಗೋಗ್ಬಿಟ್ಟಿದೆ ಗೈಸ್, ಅದಕ್ಕೆ ಸಪ್ಪು ಕುತ್ಕೊಬಿಟ್ಟವನ್ನೆ.
ಕೊಡ್ಕ ಮಕ್ಕಳು
ಜ್ಯೋತಿ ಮೇಡಮ್ ಅವ್ರು ಊರಿಗೆ ಹೋಗ್ತಿದ್ದಾರೆ, ಅದಕ್ಕೇನೆ ಇವತ್ತು ರಾಖಿ ಕಟ್ಬಿಟ್ಟು
ನೋಡ್ಕೋ.
ಅಲ್ಲ, ಕಡುಬು ತಂದು ಕೊಡೋಡು.
ಹೋಗ್ತಾ ಇದ್ದಾರೆ. ಸಕ್ಕರೆ ಏನೇನು ಇಕ್ಕೊಂಡಿದ್ಯಾ?
ಕಡುಬು, ದೀಪ, ಕುಂಕುಮ.
ಅವನು ಅವ್ರ ತಮ್ಮ ಗಣೇಶನ್ ಥರ ಕಾಣ್ತಾನಂತೆ ಡೈಲಿ ಅವನಿಗೆ. ಅವ್ನಿಗೆ ನೋಡು, ಖುಷಿನೇ ಇಲ್ಲ ದುಡ್ಡು ಹಾಕ್ಬೇಕು ಅಂತ.
ನೋಯ್.
ಇವಾಗ ಖುಷಿ ಹೋಗ್ಬಿಡ್ತು, ಅಯ್ಯೋ ದುಡ್ಡು ಹಾಕ್ತಾರೆ ಆಯ್ತು ಬಿಡೆ.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ.
ಇಲ್ಲ, ಈ ಕಡೆ ಕೂತ್ಕೊ, ದೀಪ ಬೀಳುತ್ತೆ.
ಇಲ್ಲ, ಅವ್ನ ಖುಷಿನೇ ಸ್ವಲ್ಪ ಒಂಚೂರು ಖುಷಿ ಅನ್ನೋದಿಲ್ಲ.
ಏನ್ ಆಡೋದು?
ಹೇಳು.
ಆಡು
ಅಣ್ಣ ತಂಗಿ.
ಮಕ ನೋಡು, ಅಕ್ಕನ ಪ್ರೀತಿಯಿಂದ ಮಕ ನೋಡು, ನಿಮ್ಮ ಅಕ್ಕನ ಪ್ರೀತಿಯಿಂದ ನೋಡು.
ಎಲ್ಲ
ಅಪ್ಪ ಸಂಡೆ ಹೋದಿರೋದು ಮೇಲೆ ಸಕ್ಕರೆ ಕಟ್ಟು
ಇನ್ನೊಂದ್ ಸ್ವಲ್ಪ ಹಾಕಿ ಬಾಯಿಗೆ ಅವನಿಗೆ.
ಕಡುಬು ತಿನ್ನಿಸ್ತೀನಿ ಬಾಯಿ.
ಅದು ಒಂದು ಅಲ್ಲ, ನಿಮ್ಮ ಅಕ್ಕ ಕಂಜೂಸು, ಒಂದು ಸ್ವೀಟ್ ತರಕಾಗಿಲ್ಲ, ಶುಗರ್ ಹಾಕ್ಬಿಟ್ಲ ಮನೇಲಿ.
ಸ್ವೀಟ್ ಇತ್ತು, ಎಲ್ಲ ಖಾಲಿ ಆಗೋಯ್ತು.
ಆ ಕಡುಬು ಏಯ್, ಪ್ರೀತಿಯಿಂದ ಕೊಟ್ರೆ ಬೇಡ ಅನ್ಬಾರ್ದು.
ಹಾಡು ಹೇಳೆ ಒಂದು.
ಏನು
ಏನು ಏನಾಡು?
ಅವನ್ ಕಾಲಿಗೆ ನೀನ್ ಬೀಳ್ತೀಯ, ನಿನ್ ಕಾಲಿಗೆ ಅವನ್ ಬೀಳ್ಬೇಕಾ ಇವಾಗ?
ನನ್ನ ಕಾಲಕ್ಕೆ ಬೀಳ್ಬೇಕು ಅವನು.
ರಾಕಿನ
ಆರತಿ ಎತ್ತೀರಿ.
ನಮ್ ಕಳ್ಶುವಂಗೆ ಆ
ಶಿವು ಅಣ್ಣನ್ಗೆ ಅರತಿ ಎತ್ತೀರೇ ಶಿವು ತಮ್ಮನ್ಗೆ. ಎಷ್ಟು ಕೊಡ್ತೀಯಾ?
ಏನಕ್ಕಿದು ರಾಖಿ ಕಟ್ಬಿಟ್ಟು ಎಷ್ಟು ಕೊಡ್ತೀಯಾ?
ರಾಖಿ ಕಟ್ಬಿಟ್ಟು ಎಷ್ಟು ಕೊಡ್ತೀಯಾ ಅಂತ ಕೇಳ್ತಾಳಲ್ಲ ನೋಡ್ರಿ ಗೈಸ್.
ಕಟ್ಟೋದೇ ದುಡ್ಡು ಉಳಿಸ್ತಾರ.
ಏ, ಅದು ಸಂಪ್ರದಾಯ.
ಹಾ ಇಕ್ಕ ಇರು.
ಇಲ್ಲ, ಫೋನ್ ಪೇ ಅವಳು ನನಗೆ ಮುಗಿಬೇಕು ತಾನೆ.
ಕಾಲಕ್ಕೆ ಮುಗಿ.
ಅಲ್ಲಿ ದಿವ್ಯಾ ನಿನಗ್ ಮುಗಿಬೇಕು.
ನೀ ನನಗೆ ಮುಗಿಬೇಕು.
ಅಕ್ಕ, 100 ವರ್ಷ ಕಾಲ ನಿನ್ನ ಆಶೀರ್ವಾದದಿಂದ ನನಗೆ ಒಂದು 16 ಮಕ್ಕಳು ಹುಟ್ಲಕ್ಕ ಅಂತ ಹೇಳು.
ಹಾಕು ಕಾಸು.
ಫೋನ್ ಪೇ ಮಾಡ್ತೀನಿ ಬಿಡು.
ಇಲ್ಲ, ಹಾಕಲೇ, ಸಂಪ್ರದಾಯಕ.
ಏಯ್, ಫೋನ್ ಪೇ ಅಂತ ಹೇಳ್ತಾ ಇಲ್ವಾ?
ಫೋನ್ ಪೇ ಅಂತ ಹೇಳ್ತಾ ಇಲ್ಲ,
ಏನು ನೀನು ಯಾರೋ 5 ರೂಪಾಯಿ ದಾರ ಕಟ್ಟಿರೋದಕ್ಕೆ ಪ್ರೀತಿಯಿಂದ, ಅದು ಪ್ರೀತಿ ಅದಕ್ಕೋಸ್ಕರ ನಾನು ಫೋನ್ ಪೇ ಮಾಡ್ತಾ ಇದ್ದೀನಿ.
ಆಯ್ತಾ, ಕಳಿಸಿ. ಅದು ಸಂಪ್ರದಾಯ
ಫೋನ್ ಪೇ ಮಾಡ್ತೀನಿ ಬಿಡು, ಆಯ್ತು
ಹಾಂ
ಮಾಡಿ ಇವಾಗ.
ಮಾಡ್ತೀನಿ
ಅಕ್ಕ
ಮಾಡ್ತಾನೆ ಇರೋ, ಯಾಕೆ ನಿಂಗೆ ಹೊಟ್ಟೆ ಉರಿ?
ಬಿಡು.
ಏ ಶಶಾಂಕ್ ಕಟ್ಟಿಸ್ತೀಯಾ?
ಹಾ ಹಾ, ಕಟ್ಟಿಸ್ತೀನಿ ಬಾ ಬಂಗಾರಿ. ಶಶಾಂಕ್ ಕಟ್ಟೋಣ ಅಣ್ಣಂಗೆ ಇಬ್ರಿಗೂ.
ನೀನ್ ಕಟ್ಟಲ್ವಾ? ನೀನ್ ಕಟ್ಟಲ್ವಾ?
ನಾನು ದಿವ್ಯಾ ಸಂಜೆ ಕಟ್ತೀವಿ ಒಂದೇ ಸಲ.
ಕಂಜೂಸ್ ನನ್ನ ಮಗ ಕಾಸ,
ರಾಖಿ ಕಟ್ಟೋಣ ಮಕ್ಕ.
ಇಟ್ಕೊಳ್ಳಿ.
ಈ ಕಂಜೂಸ್ ನನ್ನ ಕಾಸು ಹಾಕಲ್ಲ, ಆ ಕಂಜೂಸ್
ಎಷ್ಟನೇ ಅಕ್ಕ? ಎರಡನೇ ಅಕ್ಕ ಕಟ್ಟಿರೋದು.
ಎರಡನೇ ಅಕ್ಕ, ನಮ್ಮ ದೊಡ್ಡಕ್ಕ ಏನೋ ಕಟ್ಟಿಲ್ಲ.
ಎಷ್ಟಾಕಿದ್ಯಾ ಹಾಕಿಲ್ಲ.
ನನ್ನ ತಮ್ಮನ್ಗೆ ಪಾಪ ಸಿಲ್ವರ್ ರಾಖಿ ಬೇಕಿತ್ತಂತೆ. ಸಿಲ್ವರ್ ರಾಖಿನ ನಾನು ನೆಕ್ಸ್ಟ್ ಇಯರ್ ಕಟ್ತೀನಿ ಶಿವ, ಪಕ್ಕ.
ಸರಿ ಆಯ್ತು.
ಓಕೆ.
ಅವ್ರು ಮತ್ತೆ ಬೇಡಿಕೆ ಕೊಡ್ತಾರಲ್ಲ, ಮತ್ತೆ 500 ಹಾಕು, 2000 ಹಾಕು ಅಂತ ಅವನು ಬೇಡಿಕೆ ಕೊಡ್ತಾನೆ ರಾಖಿ.
ರಾಖಿ ಕಟ್ತೀಯ ಸರಿ ನೀನು? ಯಾರ್ಯಾರು ಕಟ್ತೀಯಾ? ಅಣ್ಣ ಅಣ್ಣಂದಿರು ಕಟ್ತೀಯಾ?
ಅಣ್ಣ ಏನ್ ಕೊಡ್ತೀಯ ಅಣ್ಣ? ಆರತಿ ಎತ್ತಿದೆ. ಸ್ವೀಟ್ ತಿನ್ಸು ಅಂತ ಹೇಳು. ಮೂಗಲೆಲ್ಲ ತಿನ್ಸ್ಬಾರ್ದು ಮಗನ್.
ನೋಡಿ ಗಾಯ್ಸ್, ಏನು ಗೊತ್ತಾ, ಇವಳು ಅವ್ರ ಅಣ್ಣಂಗೆಲ್ಲ ರಾಖಿ ಕಟ್ಟಿದ್ಲಲ್ಲ, ಅವ್ರ ಅಣ್ಣಂಗೆ ರಾಖಿ ಕಟ್ಟೋಗಂಟ ನನಗೂ ಕಟ್ಲಿ, ಕಟ್ಟೋವರೆಗೂ ಬಿಡ್ತಾ ಇಲ್ಲ ಇವಳು.
ಕಟ್ಟೋ ಗಂಟ ಬಿಡ್ತಾ ಇಲ್ಲ ಅವಳು.
ಅದಕ್ಕೆ ಅವ್ರ ಅಮ್ಮನೇ ಅವಳು ಕಟ್ತವ್ರೆ.
ಗೈಸ್, ನನ್ನ ತಂಗಿ ಊರಿಗೆ ಹೋಗ್ತಿದ್ದಾಳೆ ಗೈಸ್. ಹಬ್ಬ ಮುಗಿಸ್ಕೊಂಡು ಅವ್ರ ಮನೆಗೆ ಹೋಗ್ತಿದ್ದಾಳೆ. ತವ್ರ ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇದ್ದಾಳೆ. ಜ್ಯೋತಿ
ನಾವು ಕಾಯ್ತಾ ಇರೋದು ಫಸ್ಟ್ ಹೋಗ್ಲಿ ಅಂತ.
ಅಳ್ಕೊಂಡು ಹೋಗ್ತಾ ಇಲ್ಲ. ಇಷ್ಟೊತ್ತವರೆಗೂ ರೂಮಲ್ಲಿ ಕುತ್ಕೊಂಡು ಅಳ್ತಾ ಇಲ್ಲ ಗೈಸ್.
ಆ ನೀರಿಂದಲೇ ನಾವು ನಮ್ಮ ಗುಡ್ಡು ಇವ್ರ ಮಗಂಗೆ ಲಾಸ್ಟ್ ಮಗು ಸ್ನಾನ ಮಾಡ್ತೀವಿ. ಈಗ ಮನೇಲಿ ನೀರು ಬೇರೆ ಬರ್ತಾ ಇಲ್ಲ.
ಬಾಯ್ ಬಾಯ್ ಚಿನ್ನಿ. ಅವ್ನು ನೋಡೋದೇ ಏನೋ ಒಂಥರ ಗಾಬರಿ ತರ ನೋಡೋದು ಅವನು.
ಗಾಬರಿ ಅಂತ ಗಾಬರಿ ಏ ಗಾಬರಿ
ಗಾಬರಿ ಹೆಂಗ್ ನೋಡ್ತವ್ ನೋಡು.
ಏ ಗಾಬರಿ
ಚಿನ್ನಿ ಮಮ್ಮಿನ, ಚಿನ್ನಿ ಮಮ್ಮಿನ ಕರಿ, ಬಂಗಾರಿ ಮಮ್ಮಿನ, ಜ್ಯೋತಿನ್ ಕರಿ.
ಏ ಗಾಬರಿ.
ನಮ್ ಜ್ಯೋತಿಗೆ ಏನ್ ಖುಷಿ ನೋಡಿ. ನಮ್ ಜ್ಯೋತಿಗೆ ಅವ್ರ ಗಂಡ ನೋಡ್ತಾ ಇದೀನಿ 2 ದಿವಸ ಆದ್ಮೇಲೆ ಅಂತ ಫುಲ್ ಖುಷಿ.
ನಾಳೆ ಹೋದ್ರೆ ಮಳೆ ಬರುತ್ತೆ, ಅದಕ್ಕೆ ನಮ್ಮ ಭಾವ ಇವತ್ತೇ ಬಿಡ್ತೈತಾರ, ಅದಕ್ಕೆ ಖುಷಿ.
ಮೊಖದಲ್ಲಿ ಫುಲ್ ಮಂದ ಹಾಸ. ಏನು?
ನಾಳೆ ಹೋದ್ರೆ ಬಸ್ಸಲ್ಲಿ ಹೋಗ್ಬೇಕು, ಮಳೆ ಬರುತ್ತೆ, ರಿಸ್ಕು.
ನಾನು ಬಿಡಲ್ಲ ಅಂತ ಹೇಳಿದ್ದೆ, ಇವಳು ಬಸ್ ಹತ್ಕೊಂಡು ಹೋಗ್ಲಿ ಅಂತ.
ಹಾ
ಬಾ, ಅದು ಇಟ್ಕೊ ಮುಂದೆ ಆಗ್ತೀನಿ, ಬಾ ಬಾ ಮುಂದೆ.
ಯಾಕಮ್ಮ
ನಿಮಗೆ ಫೋನ್ ಪೇಮೆಂಟ್ ಮಾಡಿದ್ವಲ್ಲ, ಇದೆಲ್ಲ ಮಾಡ್ತಾ ಏಯ್
ಏಯ್ ಮಾಡೋ, ಹೌದು ಫೋನ್ ಪೇ.
ರಾಖಿ ಕಟ್ಟಿರೋದ್ ಪ್ರೀತಿಯಿಂದ ಕಟ್ಟಿಲ್ಲ ಅವಳು, ಟ್ಯಾಕ್ಸ್ ಹಾಕೊಳಕ್ಕೇನೆ ಇಸ್ಕೊಂಡ್ ಕಟ್ಟೋಳು ಅವನ್ಗೆ.
ಪ್ರೀತಿಯಿಂದ ದುಡ್ಡುಗೋಸ್ಕರ
ಅದಕ್ಕರ್ಧ ಅದಕ್ಕೆ ಹಾಕ್ಬಿಡ್ತಾರ.
ಇನ್ನೇನೋ ಇವಾಗ್ಲೂ ನೋಡಿ ಗೈಸ್, ಫೋನ್ ಪೇಲಿ ಏನೋ.
ಆ ಸಂಪ್ರದಾಯ, ಅದು ಸಂಪ್ರದಾಯ.
ಸಂಪ್ರದಾಯ ಎಲ್ಲ ದುಡ್ಡು ಕಿತ್ಕೊಬೇಕು, ಅದೇ ಸಂಪ್ರದಾಯ. ಅವ್ರ ಅಮ್ಮಗೆ ಎಲ್ಲಿ ಹಂಗೆ ಸ್ಮೈಲ್ ಮಾಡ್ಬಿಡ್ತಾರ
ಕೈ ನೋವು.
ಅವ್ರ ಅಮ್ಮಗೆ ಹೆಂಗ್ ಗೊತ್ತಾ ಖುಷಿ.
ಜ್ಯೋತಿ ಮತ್ತೆ ಯಾವಾಗ ಬರ್ತೀಯ?
ಏಯ್ ಪಾಪು ಪಾಪು
ಮತ್ತೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ಅತಿ ಶೀಘ್ರದಲ್ಲಿ ಬರ್ತೀನಿ.
ಹಾ
4 ಗಂಟೆ ಆಗೋಯ್ತು.
ಮಾಡು, ನಮ್ ಸಾಮ್ರಾಟ್ ಮಾಡ್ತಾನೆ.
ಮೌನಿಕಾ ಆಮೇಲೆ ನನಗೆ ಬರಲ್ಲ,
ಎಷ್ಟ್ ಸಣ್ಣ ಆಗ್ಬಿಟ್ಟವಳು ನೋಡು ಜ್ಯೋತಿ. ಬಾ.
ಇನ್ನೂ ಸಣ್ಣ ಆಯ್ತು, ಇನ್ನೂ ಸಣ್ಣ.
ಹಾ ಬಾಯ್ ಮಾಡಿ ನಿಮ್ಮಮ್ಮಗೆ. ಪಾಪ ಅಳ್ತೈತ್ ನಿಮ್ಮಮ್ಮ, ಕಣ್ಣೀರ ದಾರಿ ನಿಮ್ಮಮ್ಮಂಗೆ.
ಅಮ್ಮ
5 ನಿಮಿಷ ಇವಾಗ ಬರಲ್ಲ, ಯಾಕಂದ್ರೆ ಉರ್ಸ್ಬಿಟ್ಟು ಹೋಗ್ತಾ ಇದೆಯಲ್ಲ.
ಹೋಗಲ್ಲ.
ಬಾಯ್ ಮಾ, ಬಿಟ್ಬಿಟ್ಟು ಬರ್ತೀವಿ ನಿನ್ ಮಗಳನ್ನ.
ಬಾಯ್. ಹಿಂದೆ ಕುತ್ಕೋಬೇಕು ನೀವೆಲ್ಲ.
ನಾನು ನನ್ನ ಮಗ ಮಾತ್ರ ಮುಂದೆ.
ಅದೆಲ್ಲಿ ಕದನಹಳ್ಳಿವರ್ಗಷ್ಟೇ.
ಇಲ್ಲ, ಇವತ್ತು ಫುಲ್ ಡೇ
ಏ ನೋ ನೋ ನೋ, ಇಲ್ಲ ಪ್ರಾಮಿಸ್ ಬಿಡಲ್ಲ ನಾನು.
ಯಾವತ್ತೂ ಬಿಡಲ್ಲ ದೀಪ.
ಏ ನಡಿಯ ನೀನ.
ಹೋಗೆ. ಅಮ್ಮ ಅಮ್ಮ.
ಮಕ್ಕಳ ಮೇಲೆ ಹಿಂಗ್ ಮಾಡ್ತೀಯಾ?
ನೀನ್ ಯಾಕೆ ಹೊಡೆಯೋದು?
ಅವಳ ಎಲ್ಲಾರ ಮಕ್ಳಿಗೂ ಹೊಡಿತಾಳವಳು.
ಮಕ್ಕಳು
ಹಾ ಮಕ ನೋಡಿ ಹೊಡ್ದು ಕೋತ್ ಮಕ.
ಅಲ್ಲ, ವೈಟ್ ಪ್ಯಾಂಟ್ ಹಾಕಿದೀನಿ, ಪಚ್ಚಡಿ ತರ ಮಾಡ್ಬಿಟ್ರೆ ಮತ್ತೆ.
ವೈಟ್ ಪೆಂಟ ನೀನ್ ಯಾಕೆ ಹಾಕೋಬೇಕಾಯ್ತು ವೈಟ್ ಪೆಂಟ್?
ಕೊಚಡಿ ತರ ಕೊಚಡಿ ತರ ಮಾಡ್ಬಿಡ್ತಾನಂತೆ.
ಪೋಚುಡಿ ಅಂತೆ. ಏನ್ ಮಾಂಸ?
ಇವೆಲ್ಲ ಇರ್ಲಾರ್ದ ಬೆಂಗಳೂರಿಗೆ ಬಂದ್ರೆ ಇವಳ್ದು ನೆಮ್ಮದಿನೇ ಇರಲ್ಲ ಗೈಸ್. ಇವಳು ನೋಡಿ ಮೊನ್ನೆ ಬಂದೋಳು, ಅದ್ ಯಾವ್ದೋ ಏನದು ಬ್ಲೌಸ್ ನ ಕೊಟ್ಬಿಟ್ಟು ಬಂದೋಳು ಹೊಲಿಯೋದಕ್ಕೆ. ಆ ಹುಡ್ಗಿ ಹೊಲ್ದಿದ್ದಾಳೋ ಗೊತ್ತಿಲ್ವೋ ಏನು ಇಲ್ಲ, ಹೊಲ್ದಿದ್ದಾಳೆ ಅಂತ ಹೇಳೋಳಂತೆ. ಇವಳು ಹೋಗಿ ಈಸ್ಕೊ ಬರಕ್ಕೆ ಅಂತ ಹೋಗ್ತಾವಳೆ. ನೆಮ್ಮದಿಯಾಗ ಬಂದು ನೆಮ್ಮದಿಯಾಗ ಹೋಗೋಣ ಅಂತಾನೆ ಇಲ್ಲ ಇವಳಿಗೆ ತಲೆ.
ಸಿರಿಗೆ ತಲೆನೋವು, ಸಿರಿಗೆ ತಲೆನೋವು ಅನ್ನಿಸ್ತು ನಿಂಗೆ.
ಇನ್ಮೇಲೆ ಹಂಗೆ ಮಾಡ್ಬೇಕು ನಾನು.
ಏ ಅದ್ರಲ್ಲೂ ಮುಂದೆ ಸೀಟ್ ಬೇರೆ ಬೇಕು ಇವಳಿಗೆ.
ಬೆಂಗಳೂರು
ಸೀಟ್ ಬೆಲ್ಟ್ ಹಾಕೊಳಕ್ಕೆ ಬರಲ್ಲ, ಮುಂದೆ ಸೀಟ್ ಗೊತ್ತೊಳಗೆ.
ಮತ್ತೆ ಯಾವಾಗೂ ನಾವೇ ಇರ್ಬೇಕಾ?
ಸೀಟ್ ಬೆಲ್ಟ್ ಹಾಕೋದು.
ನಂಗೆ ಫ್ರಂಟಲ್ಲಿ ಯಾವತ್ತಾರು ಬಿಟ್ಟಿದ್ರೆ ಇದ್ದೇ ಸೀಟ್ ಬೆಲ್ಟ್ ಇಲ್ಲೇ ಹಾಕೋಬೇಕು, ಇಲ್ಲೇ ಓಪನ್ ಮಾಡ್ಬೇಕು, ಅದೆಲ್ಲ ಗೊತ್ತಾಗೋದು.
ಅಯ್ಯೋ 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 ಅಯ್ಯೋ.
ತಗೋ, ಇವ್ನು ಹಿಡ್ಕೊ ಒಂಚೂರು.
5 ನಿಮಿಷ ಅಷ್ಟೇ ಕಾಯೋದು ನಾವು. ನಿಮ್ ಬಾವನ್ ಕೈಲಿ ಕೊಡಲ್ಲ ಅವನ್ನ.
5 ನಿಮಿಷ ಮೇಲೆ ನಾನು ಮೀಟಿಂಗ್ ಇರಲ್ಲಮ್ಮ, ಎತ್ಕೊಂಡು ಆರೋಳಿಗೆ ಹೋಗಿ
ಹಾ
ಅಯ್ ಸಿಪ್ಲಾ ಟ್ಯಾಬ್ಲೆಟ್
ಮಕ್ಕಳನ್ನ ಬಿಟ್ಟು ಬಂದ್ಬಿಡ್ತೀನಿ. ಹಪ್ಪಳ ಅಂತ ಹೇಳಿ ಗಿಲಿ ಬಿಡ್ತೀಯ? ಏನ್ ಹೇಳು?
ಯಾವ್ದು
ಏನ್ ರೇಟ್ ಆಯ್ತು?
ಇಲ್ಲ ಸೀಟ್ ಬೆಲ್ಟ್ ತೆಗೆದು ಬರ್ತಾನೆ ನೋಡು ಮಚ್ಚ. ಇಲ್ಲ ನೋಡು ಇಲ್ಲಿ.
ಹೆಂಗ್ ಇಳಿತಾರ ನೋಡ್ರಿ ಅವಳು.
ಇಲ್ಲ ಕೊಡು ಕೊಡು ಇಲ್ಲಿ ಕೊಡಲ್ಲ. ಸೀಟ್ ಬೆಲ್ಟ್ ತೆಗಿಲಿ ನೋಡೋದು ಯಾಕೆ? ಆ ತೆಗೆದು ಕೊಟ್ಲು, ಆ ಬಟನ್ ನಮಗ್ ಕೊಟ್ಲು ಬಂದ್ಬಿಡ್ತು. ಇಲ್ಲ ಅಂದ್ರೆ
ಏನೋ ಅನ್ಎಜುಕೇಟೆಡ್ ನಾನು,
ಹಾ ಹೇಳು. ಅನ್ನೇಜಿ ಕಡೆ ಬ್ರೂಟು ನೀನು.
ಸ್ವಲ್ಪ ಆದ್ರೂ ಇದೆ ನಂಗೆ ನಾಲೆಜ್.
ಏನು ಫ್ರೂಟ್ ನಿನಗೆ? ಮಕ ನೋಡು ಮಕ.
ಕೊಡಿ. ಸೊ ನಾವಿವಾಗ ಬಂದ್ಬಿಟ್ಟು ನಮ್ಮ ಜ್ಯೋತಿ ಮೇಡಮ್ ಅವ್ರನ್ನ ಅವ್ರ ಊರಿಗೆ ಬಿಟ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದೀವಿ. ಇವತ್ತು ಸಂಡೇ ಗೈಸ್, ಯಾಕಂದ್ರೆ ಮಳೆ ಇರಲ್ಲ, ತುಂಬಾ ವೆದರ್ ಕ್ಲೈಮೇಟ್ ಎಲ್ಲ ಒಂಥರ ತುಂಬಾ ಟೆರರ್ ಆಗಿದೆ. ಅದಕ್ಕೋಸ್ಕರ ಮಕ್ಳನ್ನ ಇಟ್ಕೊಂಡು ಹೋಗಕ್ಕಾಗಲ್ಲ ಅಂದ್ಬಿಟ್ಟು ಅವ್ರ ಭಾವ ರಜೆ ಇದೆ ಅಂದ್ಬಿಟ್ಟು, ಅಂದ್ರೆ ಬೆಳಗ್ಗೆ ಅಂಗಡಿಗೆ ಹೋಗ್ಬಿಟ್ಟು ಬಂದ್ರು.
ಬಾವುಗ್ ರಜಾ ಇಲ್ಲ, ರಜಾ ಹಾಕ್ಸ್ಬಿಟ್ರು ಅಂತೇಳು.
ಇಲ್ಲ ಅಂಗಡಿಗೆ ಹೋಗಿ ಬಂದು ಇವಾಗ ಕರ್ಕೊಂಡೋಗಿ ಬಿಡಿ ಅಂತ ಹೇಳಿದಕ್ಕೆ ಇವಾಗ ಕರ್ಕೊಂಡು ಹೋಗ್ತಾ ಇದೀವಿ. ಸದ್ಯಕ್ಕೆ ಇವಾಗ ನಾವು ನಮ್ಮ ಅತ್ತೆ ಮಾವ ಮನೆ ಅಂದ್ರೆ ನಮ್ಮ ಕದನಹಳ್ಳಿ ನಮ್ಮ ಏರಿಯಾದಲ್ಲಿ ನಿಂತಿದೀವಿ. ಇಲ್ಲೇ ಬ್ಲೌಸ್ ಕೊಟ್ಬಿಟ್ಟು ಬಂದಿದ್ದಾಳೆ ಇವಳು. ಯಾವಾಗೂ ಅಷ್ಟೇ ಅಲ್ಲಿಂದ ಬಂದ್ರೆ ಬೆಂಗಳೂರಿಂದ ಏನಾದ್ರೂ ಒಂದ್ ಕೆಲಸ ಇಟ್ಕೊಂಡು ಹೋಗ್ಲೇಬೇಕು, ಆ ತರ ಇವಳು ತರಲೆ ಕೆಲಸ ಮಾಡೋದ್ ಜಾಸ್ತಿ. ಇವಾಗ ಸದ್ಯಕ್ಕೆ ಹೋಗಿ ಬ್ಲೌಸ್ ಇಸ್ಕೊ ಬರ್ತೀನಿ ಅಂತ ಹೋಗಿದ್ದಾಳೆ. ಈಗ ಇನ್ನು ನಾವ್ ಅವ್ರ ಊರಿಗೆ ಬಿಟ್ಟಿಲ್ಲ.
ಇವಾಗ ನೋಡಿ, ಶಿವು ಫೋನ್ ಬರುತ್ತೆ ದೀಪೋ, ಇವಾಗ ಶಿವು ಫೋನ್ ಬರುತ್ತೆ ನೋಡು.
ಆಲ್ರೆಡಿ ಮಳೆ ಇವಾಗ ನಿಂತಿದೆ ಗೈಸ್.
ಬ್ಲೌಸ್ ಕಟ್ಟಕ್ಕೆ ಕಾಸಿಲ್ಲ, ಕಾಸು ಹಾಕೋ rakshabandan ಕೇಳು.
ಇಲ್ಲ ನಮ್ಮಮ್ಮ ಫೋನ್ ಮಾಡ್ತಾ ಇರೋದು.
ಅಲ್ಲ ಇವಾಗ ನೋಡು, ಶಿವು ಫೋನ್ ಬರುತ್ತೆ.
ಹಲೋ, ಟಿವಿ ಹಾಕ್ಬಿಟ್ಟು ಬಂದಿದ್ದೆ, ಚಾನಲ್ ಹಾಕ್ಬಿಟ್ಟು ಮೂವಿ ಹಾಕ್ಬಿಟ್ಟು ಬಂದಿದ್ದೀನಿ ರೀ. ಇದ್ದಕ್ಕಿದ್ದಂಗೆ ಅದೇ ತಿರುಗ್ತಾ ಇದೆ. ಇವಾಗ ನೋಡು ಅಮ್ಮ, ನಾವು ಹೋಗೋ ಗಂಟೆ ಮೂವಿನೇ ಅಂದ್ರೆ ಟಿವಿನೇ ನೋಡಲ್ಲ ನಮ್ಮಮ್ಮ. ಸೊ ಇವಾಗ ಸದ್ಯಕ್ಕೆ ಅವ್ರ ಮನೆಗೆ ಹೋಗಿ ಬಿಟ್ಬಿಟ್ಟು ಅಲ್ಲಿಂದ ನಾವು ಆನ್ the way return ಆಗಬೇಕು ನಮ್ಮ ಮನೆಗೆ. ಅಲ್ಲಿರೋಕ್ಕಾಗಲ್ಲ, ಯಾಕಂದ್ರೆ ಮಾರ್ನಿಂಗಿಂದ ನನ್ನ ಹಸ್ಬೆಂಡ್ಗಾಗಲಿ ನನ್ನ ತಮ್ಮಂಗಾಗಲಿ ಎಲ್ಲರೂ ಕೆಲಸ ಇದೆ. ಆಮೇಲೆ ಇವರಿಬ್ರಿಗೂ ಸ್ಕೂಲ್ ಸಹನೂ ಇದೆ, ಅದಕ್ಕೋಸ್ಕರ ಅಲ್ಲಿ ಸ್ಟೇ ಆಗೋದಕ್ಕಾಗಲ್ಲ.
ಟಾಟಾ ಸುಮೋ, ಟಾಟಾ ಸುಮೋ
ಮಳೆ ಬರ್ತಿತ್ತು ಅನ್ನೋ ಕಾರಣಕ್ಕೆ ಪಾಪ ಅವಳನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರೋಣ ಸಂಡೇ ಆಗಿರೋದಕ್ಕೆ. ನಾರ್ಮಲ್ ಡೇ ಆಗಿರೋ ನಿಜ ಅವ್ರು ಬಿಡೋಕ್ಕಾಗ್ತಿರ್ಲಿಲ್ಲ, ಅವರು ಕೆಲಸ ರಜೆ ಹಾಕೋಕ್ಕಾಗ್ತಿರ್ಲಿಲ್ವಲ್ಲ. ಸೊ ಅದಕ್ಕೆ ಇವತ್ತು ಸಂಡೇ ಹಬ್ಬ ಮುಗಿಸ್ಕೊಂಡು ಈಗ ಅವರು ಮನೆಗೆ ಹೋಗ್ತಿದ್ದಾರೆ. ಸೊ ಬನ್ನಿ ಅವಳನ್ನ ಹೋಗಿ ಬಿಟ್ಬಿಟ್ಟು ಬರುವ.
ಫಸ್ಟ್ ಏನು ಗಂಡಂಗೆ ಫಸ್ಟ್ ಎಣ್ಣೆ ಹೊಡೆದ್ರೆ ಹಾ
ಲಿವರ್ ಕಿತ್ಕೋಬೇಡ.
ಸಿಗರೇಟ್ ಕುಡಿದ್ರು ಹಾರ್ಟ್ ಕಿತ್ಕೋಬೇಡ.
ಹಾಂ, ಸಿಗರೇಟ್ ಹೊಡೆದ್ರೆ ಆಟ ಕಿತ್ಕೋಬಾರ್ದು ಅಲ್ಲ, ಲಂಗ್ಸ್ ತಾನೇ ಹೋಗೋದು, ಆಟ ಏನಕ್ಕೆ ಹೋಗೋದು?
ಅವ್ರು ಕೇಳಿಲ್ಲ, ಅದು ಇನ್ಸ್ಟಾಗ್ರಾಮ್ ಅಲ್ಲಿ ಹಂಗಂದಿರೋದು.
ಹಾಂ, ಓಕೆ ಓಕೆ ಓಕೆ.
ಅದೇ ಬೇರೆ ಹುಡುಗಿರ್ನ ನೋಡ್ತೀನಿ, ನೀನ್ ಬೇರೆ ಹುಡುಗಿರ್ ನೋಡ್ಬೋದಾ ಅಂದಾಗ ಅವನೇನಂತ ಅವಳೇ ಅಂತಾಳೆ, ಕಣ್ಣು ಕಿತ್ಕೋ, ಹಾರ್ಟು ಕಿತ್ಕೋ, ಲಿವರ್ ಕಿತ್ಕೋ, ಅವನ್ನೇ ನಿಗರ್ಸ್ಬಿಡು.
ಹಾಂ ಹಾಂ, ಬೇರೆಯವ್ಳ ನೋಡಿದ್ರೆ
ಹಾ, ಎಷ್ಟ್ ಚೆನ್ನಾಗ್ ಮಾಡೋರು ಗೊತ್ತಾ ಅದು.
ಏ
ಯಾರು
ಅವಳು ಯಾರೋ
ಯಾರೋ ಇವೆಲ್ಲ ಮಾಡಿದ್ದು?
ನೋಡಲ್ಲಿ ಇಳಿ ಆಯ್ತು.
ಆ ಕಡೆಯಿಂದ ಇಳಿಯಲೇ
ಅಲ್ಲಿಂದ ಹೆಂಗೆ ಇಳಿಯಕ್ಕಾಗುತ್ತೆ?
ಇಳಿಯೋ ಹಂಗಿಂದ ಶಿವ.
ಹಾ.
ನನ್ನ ಮಗುನ ಇಟ್ಕೊಂಡು ಬೆಲ್ಟ್ ಎಲ್ಲ ಬಿಚ್ಚಿ.
ಈ ತಾರಲ್ಲಿ ಏನ್ ಸರ್ಕಸ್ ಅಂದ್ರೆ ಅಪ್ಪ ಅಪ್ಪ ಅಪ್ಪ. ಶಿವ ಆ ಕಡೆ ಗಾಡಿ ಐತೆ ನೋಡ್ಕೊಂಡು ಹುಷಾರಾಗಿಳಿ.
ಫೋನ್ ಕೊಡ್ತಿತ್ತು ನಮ್ದು.
ಎರ್ಲಿಕ್ಕಿದ್ಯಾ?
ಇಲ್ಲ ಇಲ್ಲ ಇರ್ತಾನೆ.
ಇವಾಗ ನಾಟಕ ಆಡ್ತಾಳ ಅವ್ರ ಮಗಂಗೋಸ್ಕರ. ರಿಯಲ್ ಆಗಿ ಇದೇ ತರಾನೇ ಹೇಳೋದು ಅವಳು. Tea tea
Coffee coffee strong.
So guys, ನಾವ್ ಇವಾಗ ಎಲ್ಲಿದೀವಿ ಅಂದ್ರೆ ಕಗ್ಗಲಿಪುರ ಇಂದ ಸ್ವಲ್ಪ ಮುಂದೆ ಇದೀವಿ. ಇಲ್ಲಿ ತಂಗಿಗೆ ತಲೆನೋವಂತೆ, ಅದಕ್ಕೋಸ್ಕರ ಟೀ ಕುಡಿಯೋಣ ಅಂತ ಹೇಳ್ಬಿಟ್ಟು ಅವ್ರ ಬಾವನ್ಗೆ ಕಾರ್ನ ಸೈಡ್ಗೆ ಹಾಕ್ಸ್ಬಿಟ್ಟು ಟೀ ಕುಡಿಯಕ್ಕೆ ಕೂತಿದೀವಿ ಇಲ್ಲಿ.
ಇಳಿಯಲ್ಲ ಬೇಡ ಇರು, ಇಲ್ಲೇ ತಗೊಬರುತ್ತೆ ದೊಡ್ಡಪ್ಪ ಅಪ್ಪ.
ಸೊ ಅವರಿಬ್ರು ಹೋಗಿದ್ದಾರೆ ಟೀ ತರೋದಕ್ಕೆ.
ಹಾಗೆ ನಾನು, ನನ್ನ ತಮ್ಮ ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಸೇರಿ ಒಂದು ಪ್ರ್ಯಾಂಕ್ ಮಾಡೋಣ ಜ್ಯೋತಿಗೆ, ನಾನು ನನ್ನ ಹಸ್ಬೆಂಡ್ ಜಗಳ ಆಡೋ ಥರ ಅಂದ್ಕೊಂಡ್ವಿ. ಬಟ್ ಅದು ಇದಾಗಲಿಲ್ಲ, ಸಕ್ಸಸ್ ಆಗಿಲ್ಲ. ಯಾಕಂದರೆ ಅವಳು ಅಷ್ಟು ಬೇಗ ಕಂಡುಹಿಡಿದ್ಬಿಟ್ಲು ನಾವು ಪ್ರ್ಯಾಂಕ್ ಮಾಡ್ತಾಯಿದ್ದೀವಿ ಅಂತ.
ಆಡೋದು ಮತ್ತೆ
ನೀನ್ ಯಾಕೆ ಫೋನ್ ಮಾಡ್ತೀಯ ಅವ್ರಿಗೆಲ್ಲ? ನೀನೇನ್ ಬುದ್ಧಿ ಇಲ್ವಾ ಅಷ್ಟು?
ನೀನು ಬುದ್ಧಿ ಇಲ್ವಾ? ನೀನ್ ಹತ್ರ ಎಲ್ಲ ಮಾಡೋದ್ ಬುದ್ಧಿ ಇಲ್ವಾ? ತಂಗಿ ಊರಿಗೆ ಬಂದಿದೀವಿ, ಅವ್ರ ಮನೆಗೆ ಬಂದಿದೀವಿ.
ನೋಡು ಕಾಫಿ
ಇಲ್ಲೆಲ್ಲ ಫುಲ್ಲು ಮಳೆ ಗೈಸ್, ಕರೆಂಟು ಹೋಗ್ಬಿಟ್ಟಿದೆ.
ಇಲ್ಲಿ ನೋಡು, ಕಾಫಿಲಿ ಬರೀ ನೀರೈತೆ ನೋಡು.
ನನ್ನ ತಂಗಿ ಕಾಫಿ ಮಾಡ್ತಾ ಇದ್ದಾಳೆ.
ಹೌದು,
ಎಷ್ಟು ಮಳೆ ನೋಡಿ. ಆಲ್ರೆಡಿ ಟೈಮ್ ಬಂದ್ಬಿಟ್ಟು ಎಷ್ಟೇ ಟೈಮು ಇವಾಗ? ಟೈಮ್ ಎಷ್ಟು? 5:30. ಟೀ ಮಾಡ್ಕೊಟ್ಟಿದ್ದಾಳೆ, ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಟ್ಟಿದ್ದಾಳೆ.
6:30.
ಫುಲ್ಲು ಮಳೆ ಗೈಸ್ ಇಲ್ಲೆಲ್ಲ. ಬಟ್ ಕ್ಲೈಮೇಟ್ ಸಖತ್ತಾಗಿದೆ ನೋಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ.
ದಿವ್ಯ ನಮ್ ಜ್ಯೋತಿ.
ಇದೊಂದು ಹೊಸದು ಹಾಕ್ಸ್ಕೊಂಡ್ಬಿಟ್ಟಿದ್ದಾರೆ ನನ್ನ ತಂಗಿಯವರು ಸೀಟು.
ಏನ್ ಚಿನ್ನು ವಿಶೇಷ? ಹಳೆ ಬಿದ್ದಿತ್ತಾ?
ಚೆನ್ನಾಯ್ತಲ್ಲ ಆರಾಮಾಗೆ.
ಹಳೆ ಬಿದ್ದಿದ್ದ ಹಾಕುದಾ? ಹಳೆ ಬಿದ್ದಿತ್ತ.
ಇವ್ನು ಏನ್ ಗೊತ್ತಾ, ಹುಟ್ಟದಾಗಿಂದಾನೆ ಹೈ ಕ್ಲಾಸ್ ತರ,
ಹೈ ಕ್ಲಾಸ್ ತರ ಅಲ್ಲ, ಹೈ ಕ್ಲಾಸ್.
ಹೈ ಕ್ಲಾಸ್ ಏನು ಏನ್ ಶ್ರೀಮಂತ ಕೋಟಿ ಈಶ್ವರನ್ ತರ ಆಡ್ತಾನೆ ಇವ್ರಪ್ಪ.
ನಾನು ಮಾಡಿರೋದಕ್ಕೆ ನೀನ್ ಹಿಂಗಿರೋದು.
ಕರೆಂಟ್ ಹೋಗ್ಬಿಟ್ಟಿದೆ ಗೈಸ್ ಇವಾಗ ಇಲ್ಲಿ ಕರೆಂಟೇ ಇಲ್ಲ ನೋಡಿ, ಫುಲ್ಲು ಕತ್ಲೆ. ಟಾರ್ಚ್ ಯಾವುದೋ ಲೈಟ್ ಹಾಕಿದ್ಲಂತೆ, ಅದನ್ನು ಚಾರ್ಜರ್ ಹಾಕಿಲ್ಲ ಮೇಡಮ್ಮು. ಫುಲ್ಲು ಕತ್ಲೆ ಇಲ್ಲಿ. ಇದನ್ನೇ ಟಾರ್ಚ್ ಹಾಕಿಲ್ಲ ಇವಳು. ಇದೇ ಅಲ್ವೇನೆ ಜೊತೆ? ಆದ್ರೂ ಬರ್ತಾ ಇದೆಯಲ್ಲ ಒಂಚೂರು. ಓ ಎಲ್ಲಿ ಈ ನನ್ನ ಮಕ್ಳದ್ದು ಎಲ್ಲ ಬಂದ್ರು ಇದೊಂದು ಗೋಳು ಗೈಸ್. ಇಲ್ಲಿ ಆಟ ಸಾಮಾನು ಬುಟ್ಟಿಲಿ ಇಕ್ಕೋಳೆ ನನ್ನ ತಂಗಿ. ಎತ್ಕೋ ಏನ್ ಬೇಕು?
ಅಲ್ಲೆಲ್ಲ ಬಿಸಾಕ್ಬಾರ್ದು ಬಟ್ಟೆ ಎಲ್ಲ, ಚಿಕ್ಕಿ ಹೊಡಿತಾಳ ಆಮೇಲೆ ಹೇಳ್ತಿದೀನಿ ನೋಡು. ಅಲ್ಲಿ ಹಾಕು, ಚೇರ್ ಮೇಲೆ ಹಾಕು ರೀ.
ಭಯ ಈ ಇದ್ರೊಳಗಡೆ ಈ ಮನೇಲಿ ಎಲ್ಲಿಂದ ಹಾವು ಬಂದ್ಬಿಡುತ್ತಂತ ಭಯ.
ಇಲ್ಲೋಡು ರೀ.
ಅದು ಈ ಕತ್ಲಲ್ಲಿ ಅಪ್ಪ ಇನ್ನೂ ಭಯ ಇದೆ.
ಏನು ಇಲ್ಲ ಬಿಡಮ್ಮ. ನನ್ನ ಗಂಡನ ಫ್ಯಾಮಿಲಿ ಪ್ಯಾಕ್ ನೋಡಿ ಗೈಸ್,
3 ತಿಂಗಳು ಶ್ರೀಮಂತನ ಮಾಡ್ಬೇಕೇನೋ.
ಹೆಂಗ್ ಕಾಣಿಸ್ತಿದೆ ಗೊತ್ತಾ ಅದ್ರಲ್ಲಿ ನೀನು? ಎಲ್ಲಿ ಶಿವ ಎಳ್ಕೊಂಡೆ ಹಂಗೆ ಹೇಳಿದ ತಕ್ಷಣ ಅವ್ನು
ಇಲ್ಲ ನೋಡು, ಹೊಟ್ಟೆಲಿ ಏನೋ
ಇಲ್ಲ ಇಲ್ಲಿ ಇಲ್ಲಿ ಅರ್ನಾಲ್ಡ್ ಬೂಸ್ಲಿ ಬಾಡಿ.
ಏ ಸ್ನಾನ ಇಲ್ಲ.
ನೈಟ್ ಪ್ಯಾಂಟು
ಏನಕ್ಕೆ ನೈಟ್ ಪ್ಯಾಂಟು?
ಯಾಕೆ ನಮ್ಮ ಹತ್ರ ಜೀನ್ಸ್ ಪ್ಯಾಂಟ್ ಇದೆ.
ಬಿಚ್ಚಾಕೊಳಯ್ಯ ಅಲ್ಲಿ.
ಸತೀಶ ಹಾಯ್ ಹೇಳೋ, ಹೋಗ್ಲಿ ನಾಚ್ಕೋಬೇಡ. ಎಲ್ಲಾರು ನೋಡೋರು ಆಲ್ರೆಡಿ, ನೀನೇ ಅವಳ ಗಂಡ, ನನ್ನ ಮೈದ ನೀನೇ ಅಂತ. ಏನೋ ಬೆಳ್ಳಗೋಗ್ಬಿಟ್ಟಿದೆ ಸ್ನಾನ ಮಾಡ್ಕೊಬಂದು, ಎಷ್ಟು ಬೆಳ್ಳಗ್ ಕಾಣ್ತಿದೆ ಇದ್ರಲ್ಲಿ.
ಅದೇ ಗಸ ನನ್ನ ಹೆಂಡ್ತಿನ ಮೀರ್ಸಕ್ಕಲ್ಲ, ನಾನಲ್ಲಿ ಇದೆ ಅಂತ ಹೇಳ್ತಾ ಇಲ್ಲ.
ಸಾಕು.
ಹೌದು, ಎಲ್ಲೋಗಿದೆ ವಾಲಿಬಾಲ್ ಆಡಕ್ಕೆ?
ಗ್ರೌಂಡ್ಗೆ.
ಗ್ರೌಂಡ್ಗ ಆಡ್ಬಿಟ್ಟು ಬಂದ?
ಎಲ್ಲಿ ಹೇಳು? ಎಲ್ಲಿ ಚಿನ್ನ? ಯಾವ ಗ್ರೌಂಡು? ಮೈನ್ ರೋಡಲ್ಲಿ ಇರೋದಾ?
ಅಲ್ಲಿ ಬಂಡೆ ಪಕ್ಕ.
ಹಾಂ ಹಾಂ, ಬಂಡೆ ಪಕ್ಕನೇ ಇರೋದಲ್ಲ.
ಅಪ್ಪ ಸತೀಶನ್ ಕಣ್ಣು ಮಾತ್ರ ಇದಕ್ಕೆ ಮ್ಯಾಚೇ ಆಗಲ್ಲ ರೀ.
ಹಾಂ,
ಅವ್ನ ಕಣ್ಣು ನೋಡಿ ಎಲ್ಲಾರ ಕಣ್ಣು ಹಂಗಾಗಲ್ಲ, ಅದೇನೋ ಇವನ್ ಕಣ್ಣು ಮಾತ್ರ ಒಂಥರ ಬೆಕ್ಕಣ್ ಥರ.
ಏನು
ಬೆಕ್ಕಿನ ಕಣ್ಣು, ಕಾಡು ಮನುಷ್ಯ ಅಲ್ವಾ ಅದು.
ಹೋಗ್ಬೇಕು.
ಹಾಂ, ಇಲ್ಲಿಂದ ಹೋಗೋಷ್ಟು
2 ದಿವಸ ಸ್ಕೂಲ್ ಇರುತ್ತೆ, ನೆಕ್ಸ್ಟ್ ರಜಾ ತಿರ್ಗಾ.
ಆಗಸ್ಟ್ 15.
ಏನ್ ಸಖತ್ತ ಕಾಣ್ತಾವಳಲ್ಲ ಜ್ಯೋತಿ ಅಲ್ಲಿ, ಆ ಬ್ಯಾಕ್ ಗ್ರೌಂಡ್ಗೂ ಅಲ್ಲಿ ಕೂತಿರೋದಕ್ಕೂ ಅವಳು ಎಷ್ಟು ಫಿಗರ್ ಕಾಣ್ತಾವಳೆ, ಸಕ್ಕತ್ತಾಗಿದೆ.
ಇಡ್ಲಿ ಮುದ್ದೆಗೆ ಮುದ್ದೆ ಥರ.
ನಮ್ಮ ಮನೆಗೆ ಹೋಗ್ಬೇಕು, ನಮ್ಮ ಮನೆಗೆ ಹೋಗ್ಬೇಕು, ನಮ್ಮ ಮನೆಗೆ ಹೋಗ್ಬೇಕು.
ನನ್ನ ಗಂಡನ ಬರ್ಲಿ ಅಂದ್ರೆ ನನ್ನ ಎದೆ ಮೇಲೆ ಬಡ ಬಡ ಅಂತ ಬಡಿಯುತ್ತೆ ಅದು.
ಏನ ಆ ಗಂಡನ್ ಮೂತಿ ನೋಡಿಲ್ಲಾರೆ ಇರಕ್ಕೇ ಆಗಲ್ಲ ಇವಳಗೆ.
ಮುಚ್ಚಲೆ, ಇವಾಗ ನನ್ನ ಮನೆಗೆ ನಾನು ಹೋಗ್ಲೇಬೇಕು, ನಿನ್ ಮನೆಗೂ ನೀನು ಹೋಗ್ಲೇಬೇಕು.
ಏ ಮುಚ್ಚೆ, ಅಯ್ಯಯ್ಯಯ್ಯಯ್ಯೋ, ಎಲ್ಲಿ ನಿನ್ ಗಂಡನ್ ಕರಿ?
ನನ್ನ ಗಂಡ ಪ್ಯಾಂಟ್.
ಏನ್ ಅವನು ನನ್ ಗಂಡ, ನನ್ನ ಹೆಂಡ್ತಿ ನೋಡ್ಬೇಕು ನೋಡ್ಬೇಕು, ನನ್ನ ಹೆಂಡ್ತಿ ನೋಡ್ಬೇಕು ನೋಡ್ಬೇಕು.
ಅಲ್ಲ, ಎದ್ದಿ ಛತ್ರಿ ತಗೊಬಂದ ಅವಾಗ ಹೋಯ್ತೈತೆ.
ಅಲ್ಲ ಛತ್ರಿ ತಗೋಬರೋ ಅಂತ ಹೇಳಿದ್ರೆ ಮಳೇಲಿ ನಿಂತ್ಕೊಂಡು ನೋಡ್ತಾವನೆ ಮಿಣ್ಕ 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 ಅಂತ. ನನ್ನ ಹೆಂಡ್ತಿ ಬಂದ್ಲು ಅಂತ ಮನ್ಸಲ್ಲೇ ಕುಣಿತಾ ಇರ್ತಾನೆ, ನಮ್ಮ ಮುಂದೆ ಏನೋ ತೋರ್ಸ್ಕೊಳಲ್ಲ ಅಷ್ಟೇ ಅವನು.
ಖುಷಿ ಇದೆ,
ಖುಷಿ ಇದೆಯಾ ನಿನಗೆ?
ನನಗೂ ಖುಷಿ ಇದೆ.
ಮಸಿ ಇದೆ ಮಸಿ.
ಖುಷಿ
ನನ್ನ ಮನೆಗೆ ಬಂದಿದ್ದೀನಲ್ಲ.
ನೋಡೋ ಬಂದ್ಬಿಟ್ಟು ಅಲ್ಲಿ
ನಾವಿಲ್ಲಿ ಆಟ ಆಡ್ತಾ ಇದ್ರಿ, ಇವರಿಬ್ರು ಮರದ ಮೇಲೆ ಹತ್ಕೊಂಡೆ ಲವ್ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ರಪ್ಪ.
ಗಸಗಸೆ ಮರದಲ್ಲಿ, ಗಸಗಸೆ ಮರದ ಮೇಲೆ
ಅಲ್ಲಿಂದ ಸ್ಟಾರ್ಟ್ ಆಗಿರೋದು ಗಸಗಸೆ ಮರದಿಂದ.
ಆ ಮರನೇ ಕತ್ತರಿಸ್ಬಿಡೋದು ಅದು.
ಗಸಗಸೆ ಮರದ ಲವ್ ಸ್ಟೋರಿ ಗೈಸ್ ಇವರಿಬ್ಬರದು.
ಇಲ್ಲಿ ಕೇಳು, ಆ ಮರ
ಒಂದ್ ದಿವಸ ಇವರಿಬ್ರು ಲವ್ ಸ್ಟೋರಿ ಬಗ್ಗೆ ನಾನು ವ್ಲಾಗ್ ಮಾಡಿಸ್ತೀನಿ, ಎಲ್ಲರೂ ಕುಂಡ್ರಿಸ್ಬಿಟ್ಟು ಇವರಿಬ್ರಿಗೆ ಮೈಕ್ ಕೊಟ್ಬಿಟ್ಟು ಯಾವ ತರ ಲವ್ ಮಾಡಿದ್ರು ಅಂತ.
ಏ ಕೊಡೆ.
ಅದು ಬಿಡು, ಆ ಗಸಗಸೆ ಮರ ಅವ್ರ ಗಂಡನೇ ಹೊಡೆದ್ಬಿಟ್ಟ.
ಹೌದಾ, ನಿಮ್ಮನೆ ಹತ್ರನೇ ಇದ್ದಿದ್ದಲ್ವಾ ಅದು?
ಸೀಟ್ ಹಾಕ್ಸ್ಬೇಕಾಗಿತ್ತಲ್ಲ ಮುಂದೆ,
ಏನಾಯ್ತು? ಏನಾಯ್ತು?
ಸೀಟಲ್ಲ, ನಿನ್ ಗಂಡ ಹೊಡೆದಾಕಿದ್ದು, ಇಂಥವಳನ್ನ ಮದುವೆ ಆಗ್ಬಿಟ್ಟಲ್ಲ ಅಂತ.
ಸೀಟ್ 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 ಹಾಕ್ಸ್ಬೇಕಾಗಿತ್ತು ಕಾರ್ ನಿಲ್ಸಕ್ಕೆ.
ಹೌದಾ, ಅದಕ್ಕೆ ಹೊಡೆದಾಕ್ಬಿಡ.
ಲವ್ ಮಾಡಿದ ಇದಕ್ಕೆ ಅಕ್ಕ ಹೊಡೆದೇ ಹೋಗ್ಲಿ,
ನಿನಗೆ ಮನ್ಸು
ಹಾ.
ಕಣ್ಣಿಗೆ ಕಾಣಿಸ್ತೇ ಇರ್ಬಾರ್ದು ಲವ್ ಮಾಡಿರೋದು ಅಂತ.
ನೋವಾಗಿಲ್ವಾ ಇದೇ ಮರದಲ್ಲೇ ನಾನು ನನ್ನ ಗಂಡನ ಮದುವೆ ಲವ್ ಮಾಡಿದ್ದು ಅಂತ?
ಅಲ್ಲ, ನನ್ ಜೀವನ ಹಾಳಾಗೋಗಿದೆ ಈ ಮರದಿರ ಅಂತ ಮರ ಹೊಡೆದಾಕ್ಬಿಟ್ಟ.
ಇಲ್ಲೇ ಈ ಮರದಿಂದ ಅಂತ ಹಾಕಿದ್ದು.
ಯಾಕೆ ಜ್ಯೋತಿ ಹೊಡೆದಾಕ್ಬಿಟ್ವಿ? ಬೇಜಾರಾಗ್ತಿಲ್ವಾ ಅವತ್ತು ನಿನಗೆ?
ಅಯ್ಯೋ, ನನ್ ಗಂಡ ಅಂತ ಮರನೇ ಸಿಕ್ಕಿರ್ಬೇಕಾ? ಹಾಕ್ಸಿದ್ಬೇಕು ಯಾವ ಮರ ನನಗೆ?
ಅಲ್ಲ,
ಅಯ್ಯೋ ಬಾ,
ಇಲ್ಲಾಂದ್ರೆ ಏನ್ ಮಾಡ್ದ ದಬ್ಬಾಕ್ಬಿಡ್ತಾ ಇದ್ದೆ ನಮ್ಗೆ ಅಂತ ನೀನ್ ಇವಾಗ.
ನೀರು ಸಾಂಬಾರ್ ಮಾಡ್ತಾ ಇದ್ದ.
ಕೊಂಡು ಮಾಡ್ತೀನಿ.
ನೋಡಿ ಗೈಸ್, ಇದೇ ಗೈಸ್ ಇವಳಿಗೆ ರೆಸ್ಪೆಕ್ಟ್ ಇಲ್ಲ.
ಹಾ,
ಇವ್ರ ಮನೆಗೆ ಬಂದ್ರೆ ಫುಲ್ ಅನ್ರೆಸ್ಪೆಕ್ಟ್.
ಏ ದೀಪು, ಅವಳು ಮಾಡಿದ್ರೆ ನೋಡಿದ್ರೆ ನನಗೆ ಇವಾಗೂ ಬೇಜಾರಾಗ್ತದೆ.
ನೋಡಿ ಪಾಪ ಆ ಮಗ ಸ್ವರ್ಗೋಗೈತೆ ಊಟ ಇಲ್ದಿರ. ನೋಡಿ ತಲೆ ಮೇಲೆ ಕೈ ಎತ್ಕೊಂಡ್ ಕೂತವನೆ. ನೋಡಿ ಇವ್ರು ಹೊಟ್ಟೆ ಬಿಟ್ಕೊಂಡು ಮುಂದೆ ಕೂತವ್ರೆ, ಏನಾದ್ರು ಆಗ್ತಾಳೆ ಅವಳು ಅಂತ.
ಅಲ್ಲ, ನನಗೇನು ಗೊತ್ತಾ, ಅವಳು ಹಾಕಿದ್ರೆ ಇಲ್ಲಿ ಹಾಕಿದ್ರೆ ಸಾಂಬಾರು ನೋಡಿ ಅಲ್ಲಿಗೆ ಹೋಗುತ್ತೆ, ಅಲ್ಲಿ ಹಾಕಿದ್ರೆ ಸಾಂಬಾರು ಇಲ್ಲಿ. ಆ ಮುದ್ದೆ ಹೊಡೆದ್ರೆ ಸಾಕು, ಹಂಗೆ Return ಬರುತ್ತೆ.
ಇಲ್ಲ,
ಇದು IPL ಮ್ಯಾಚ್ಗೆ ಕ್ರಿಕೆಟ್.
ಇವ್ರಿಗೆ ಹೆಂಗ್ ಗೊತ್ತಾ, ಗಟ್ಟಿಗೆ ಚಿಕನ್ ಸಾರು ಇರುತ್ತೆ ಅನ್ಕೊಂಡು ಚಿಕನ್ ಸಾಂಬಾರ್ ಇರುತ್ತೆ, ಹಂಗಿರ್ಬಾರ್ದು. ಸಾಂಬಾರ್ ಥರ ಫ್ರೈ ಥರ ಇರ್ಬೇಕು. ಮುದ್ದೆ ಹೆಂಗಿರ್ಬೇಕು ಹೇಳು? ಪಿಚ್ಚ ಪಿಚ್ಚ ಅನ್ಬೇಕು ಭಾವನಿಗೆ.
ಪಿಚ್ಚ ಪಿಚ್ಚ ಅಲ್ಲ, ಎಣ್ಣೆ ಥರ ಇರಬೇಕು. ನೀನ್ ಮಾಡ್ತೆ.
ನಾನ್ ಮಾಡೋ ಮುದ್ದೆ ನೀನ್ ತಿಂದಿದ್ಯಾ ಅನ್ನೋ.
ಜೊತೆ ಬಾವ ಮೂತಿ ಹೆಂಗ್ ಮಾಡ್ಕೊಂಡ್ ಕುತ್ಕೊಂಡಿನ್ ಮೊನ್ನೆ ಸೌತೆಕಾಯಿ ಎರಿಬೇಕಾದ್ರೆ.
ಅವ್ರ ಅಣ್ಣ ನೋಡಿ ಹೋಗೋ ಸ್ವರ್ಗೋಗಲ್ಲಿ ಶಿಲ್ಪಾ ಶೆಟ್ಟಿ ಬಾಡಿ ಐತೆ.
ಹೇಳ್ಬಿಟ್ ಬಾ. ಗೈಸ್, ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಜ್ಯೋತಿ ಅವ್ರ ಮನೆ ಬಿಟ್ಟು ನಾವು ನಮ್ಮ ಮನೆ Return ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ಅದ್ರಲ್ಲಿ ನನ್ನ ಮೈದಾ ಬೇರೆ ಇಲ್ಲೇ ಇರ್ರಿ, ನಾಟಿ ಕೋಳಿ ಕುಯ್ಸ್ತೀನಿ ಅಂತ ಹೇಳ್ತಾ ಇರೋದು.
ಅಲ್ಲೇ ಐತೆ ಕೋಳಿ, ಅವನೇ ಸಾಕಿರೋದು.
ಅಲ್ಲೇ ಇದೆ ಕೋಳಿ ಅಂತ ಏನೋ ಒಂದು ಡೌ ಮಾಡ್ಬಿಡ್ತಾನೆ, ನಾಟಿ ಕೋಳಿ ಕಟ್ ಮಾಡಿಸ್ತೀವಿ ಹಂಗೆ ಹಂಗೆ ಇರ್ರಿ ಅಂತ ಅಲ್ವೇನಾ?
ಇರ್ರಿ, ಬೆಳಗ್ಗೆ ಹೋಗ್ರಿ.
ಇಲ್ಲ,
ಅದೇ ಹೇಳ್ತಾರೆ
ಬೆಳಿಗ್ಗೆ 8 ಗಂಟೆ ಸ್ಕೂಲ್ ಹೆಂಗೆ ಹೋಗ್ತೀಯ?
ಹೋಗ್ಬಿಟ್ಟು ಬರೋಣ.
ಅಯ್ಯೋ, 5 ಗಂಟೆ ಮುಗಿದ್ರೆ ಆಯ್ತು.
ಹಾ, ನಿದ್ದೆನೇ ಇರಲ್ಲ ಅರ್ಧ ಕೂಡ ಆಸ್ತಿ ನೋಡಿದೆ. ಇದೇ ಜ್ಯೋತಿ ಹೇಳಿದ್ದು ಕೋಟಿ ಆಸ್ತಿ,
ನಮ್ಮ ಜ್ಯೋತಿ ಸತೀಶ್ ಅವ್ರದ್ದು ಕೋಟಿ ಕುಳ ಆಸ್ತಿ ಗೈಸಿದ್ದು. ರಾಗಿ ಫುಲ್ ಮೂಟೆ, ಏನ್ ಮಾರಿದ್ರು ಕೋಟಿ ಕೋಟಿ ಬರುತ್ತೆ.
ಕೋಟಿ ಬರುತ್ತೆ. ನನ್ನ ಗಂಡಂತೆ 1.5 ಕೋಟಿ.
ಇವ್ರು ಏನೋ ಒಂದು ಮಾತಾಡ್ತೀರಿ, ನಾ ಅದಕ್ಕೆ ಏನೋ ಒಂದು ಮಾತಾಡ ಅದನ್ನ ಇಟ್ಕೊಂಡ್ಬಿಟ್ಟೈತೆ.
ಏನೇನು ಹೆಂಡ್ತಿ, ನನ್ ಗಂಡ ನನ್ ಗಂಡ ನನ್ ಗಂಡ ನನ್ ಗಂಡ ಅನ್ಕೊಂಡೇ ಬಂದಿದ್ದು.
ಎಲೆ ಗಂಡ ಅಂದ್ರೆ ಗಂಡ ಪ್ರೀತಿ ಇರುತ್ತೆ ಅಷ್ಟೇ, ಅದು ಬಿಟ್ರೆ ಏನೋ ಗಂಡ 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 ಅಂದ್ಬಿಟ್ಟು ನಾ ಇಲ್ಲ.
ಅವನು ಎತ್ತಕೊಂಡೋಗ ಆಡಿಸ್ಬೇಕಲ್ಲ. ಅಂತೂ ಇಂತೂ ಜ್ಯೋತಿನ ಊರಿಗೆ ಬಿಟ್ವಿ. ನಮ್ಮ ಊರಿಗೆ ನಾವು ಹೋಗ್ತಾ ಇದ್ವಿ. ಅವ್ರ ಊರ್ನವ್ರನ್ನ ಬಿಟ್ಟಿದ್ದಕ್ಕೆ ನಮ್ಗೆ ಖುಷಿ ಆಯಿತು. ನಮ್ಮ ಶಿವಕುಮಾರ್ ನಾಯಕ್ ಎರಡು ಮಾತು ಮಾತಾಡ್ಬೇಕಂತ ಒಂದು ವಿನಂತಿ.
ಏನಿಲ್ಲ ಗೈಸ್, ನಮ್ಮ ಅಕ್ಕ ನನ್ನ ಗಂಡನ ನೋಡಲೇಬೇಕು, ನನ್ನ ಕೈಲಿ ಇರೋಕ್ಕಾಗಲ್ಲ ನನ್ನ ಗಂಡನ ಬಿಟ್ಟು ಅಂತ ಹೇಳ್ತಾ ಇದ್ಲು. ಮನೇಲಿ ಇರ್ರಿ ಅಂದ್ರೆ ಅವ್ರ ಗಂಡನ ಹತ್ರ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೊನೆಗೆ ನಮ್ಮನ್ನ ಕಾಗೆ ಹಾರಿಸ್ಕೊಂಡು ಕರ್ಕೊಂಡ್ ಬಂದ್ಬಿಟ್ಲಲ್ಲ ಕೊನೆಗೂ. ಅವ್ರ ಮನೆಗೆ ಹೋದ್ಲು ಕೊನೆಗೆ. ಒಟ್ನಲ್ಲಿ ಬಿಟ್ಬಿಟ್ಟು ಈಗ ನಮ್ಮನೆ ಕಡೆ ಹೋಗ್ತಾ ಇದ್ವಿ.
ಸೊ ಗೈಸ್, ಫೈನಲಿ ಹೊರಡ್ತಾ ಇದೀವಿ ಊರಿಗೆ, ನಮ್ಮೂರಿಗೆ. ಅಂದ್ರೆ ಇವತ್ತು ಇರಿ ಇರಿ ಅಂತ ಪಾಪ ನನ್ನ ಮೈದಾ ಆಗಿರ್ಬೋದು ಅವಳಾಗಿರ್ಬೋದು ಕೇಳ್ತಾ ಇದ್ವಿ.
ಅದು ನಾಟಿ ಹುಂಜ ಕುಯ್ಸ್ತೀನಿ ಅಂತ ಹೇಳಿದ.
ಹುಂಜ ಕುಯ್ಸ್ತೀನಿ ಅಂತ ಬೇರೆ ಹೇಳ್ತಿದ್ದ. ಇರೋಕ್ಕಾಗಲ್ಲ, ಯಾಕಂದ್ರೆ ಬೆಳಗ್ಗೆ ಇವರು ಸ್ಕೂಲ್ ಇದೆ, ಆಮೇಲೆ ಇವರು ಕೆಲಸಗಳಿದೆ. ಸೊ ಹಾಗಾಗಿ ಈ ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಬರೋಣ ಅಂತ ಹೇಳ್ಬಿಟ್ಟು ಇವಾಗ ಫೈನಲಿ ಅವಳನ್ನ ಬಿಟ್ಬಿಟ್ಟು ಅವ್ರ ಮನೆಗೆ ನಾವು ನಮ್ಮನೆ ಕಡೆ ಹೋಗ್ತಾ ಇದೀವಿ.
ಹಂಗೂ ನಮ್ಮ ಸತೀಶ್ ನಾಯಕ್ ತುಂಬಾ ಬೇಜಾರಾಗಿದ್ದ, ನಾವು ಹೋಗ್ತಾ ಇದೀವಿ ಅಂತ.
ಪಾಪ ಬೇಜಾರಾಗಿದ್ದ.
ನಾಂಜಿ ಕೋಳಿ ಕುಯ್ಸ್ತೀನಿ.
ಬಟ್ ಆ ನನ್ ಮಗ ಮಾತ್ರ ಕಳ್ ನನ್ ಮಗ ಗೈಸ್, ಅವನ್ ಮಾತ್ರ ಬರೋದೇ ಇಲ್ಲ. ಏ ರೀ, ಇದೇನ ರೀ, ಇದೇನ್ ಮರ ನೀರ ಏನದು?
ಏ ನೀರಲ್ಲ, ಇದು ಕೊಚ್ಚೆ ಆಗ್ಬಿಡು. ಇದನ್ನೆಲ್ಲ ಸಮ ಮಾಡೋರಲ್ಲ, ಇದಕ್ಕೆ ಏನೋ ನಾಟಿ ಗೀಟಿ ಮಾಡ್ತಾರೆ.
ಆಗುತ್ತೆ. ಸೊ ವಿಡಿಯೋ ಕೊನೆಗಂಟ ನೋಡಿ ಪ್ಲೀಸ್. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ವೀಡಿಯೋಸ್ಗಳು ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಇನ್ಮೇಲೂ ಸಹ ಮಾಡೋದಕ್ಕೂ ಸಹ ಟ್ರೈ ಮಾಡ್ತೀನಿ. ಇನ್ಮೇಲೆ ಪ್ರತಿ ಸಲ ವ್ಲಾಗ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಸೊ ನಿಮ್ಮ ಸಪೋರ್ಟ್, ನಿಮ್ಮ ಏನು ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ನಿಮ್ಮ ಖುಷಿ ಸಪೋರ್ಟ್,
ಸೊ ನೆಕ್ಸ್ಟ್ ವಿಡಿಯೋನೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ till then love you all, bye.
bye bye
Bye bye.
bye bye.
<laughs>
<laughs>